Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಮಾಡಿ. ಈ ಒನ್ ವೀಕಲ್ಲಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ನನಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಶನಿವಾರ, ಶನಿವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಇವಾಗ ಪೂಜೆ ಮಾಡಬೇಕು. ಸೊ ಹಾಗೆ ನಿಮ್ಮ ಜೊತೆ ಹೀಗೆ ಡೈರೆಕ್ಟಾಗಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಸೆಲ್ಫಿ ಕ್ಯಾಮ್ರಾನ ಆನ್ ಮಾಡಿಕೊಂಡೆ. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ಸೊ ಹಂಗಾಗಿ ನಾನಿಲ್ಲಿ ರಂಗೋಲಿನ ಬಿಡಿಸ್ಕೊತಾ ಇದ್ದೀನಿ. ಅಂದರೆ ಹಬ್ಬದ ದಿನ ಏನು ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಹಾಗೆ ಮನೆಯಲ್ಲಿದ್ವಿ ಅಷ್ಟೇ. ಇನ್ನು ಇವತ್ತು ಶನಿವಾರ ಅಂತ ಹೇಳ್ಬಿಟ್ಟು ಮತ್ತೆ ಹೊಸಲ್ಗೆಲ್ಲ ನೀಟಾಗಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಗ ಪೂಜೆ ಮಾಡಬೇಕು ಅಂದ್ಕೊಂಡ್ರೂ ಕೂಡ ತುಂಬ ಟೈಮ್ ಆಗಿಬಿಡುತ್ತೆ, ಏನು ಮಾಡೋದಕ್ಕಾಗಲ್ಲ ಈ ಮಕ್ಕಳಿರೋ ಮನೇಲಿ ಹಾಗೆ. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರಂಗೋಲಿನ ಬಿಡಿಸ್ಕೊಂಡು ಚಾರ್ವಿಕ್ ಹೋಗೋಕ್ಕೂ ಮುಂಚೆ ಪೂಜೆನೆಲ್ಲ ಮುಗಿಸ್ಕೊಂಬೇಡ ಅಂದ್ಕೊಂಡೆ. ಬಟ್ ಆದರೆ ಚಾರ್ವಿಕು ಸ್ಕೂಲ್ಗೆ ಹೋಗ್ಬೇಕಾಗಿತ್ತಲ್ವ, ಸೊ ಹಂಗಾಗಿ ಅವನ್ನ ಫಸ್ಟ್ ಕಳಿಸ್ಬಿಟ್ಟು ಮತ್ತೆ ಪೂಜೆ ಮಾಡ್ಕೋಣ. ಯಾಕೆ ಅಂತಂದರೆ ಗಡಿಬಿಡಿಯಲ್ಲಿ ಪೂಜೆ ಮಾಡಿದ್ರೆ ಅಷ್ಟು ಸಮಾಧಾನ ಅನಿಸಲ್ಲ ನನಗೆ, ಬೇಗ ಬೇಗ ಪೂಜೆ ಮಾಡ್ದಂಗೆ ಆಗತ್ತೆ. ಸೊ ಹಂಗಾಗಿ ಅವನ್ನ ಕಳಿಸ್ಬಿಟ್ಟು ಮತ್ತೆ ಆರಾಮಾಗಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ.
ಅಂದರೆ 5 ಗಂಟೆಗೆ ಎದ್ದು ಮಾಡೋಣ ಅಂದ್ಕೊಂಡೆ, ಬಟ್ 5 ಗಂಟೆಗೆ ಎದ್ದೇಳೋಕ್ಕಾಗಲಿಲ್ಲ. ಸೊ ಹಂಗಾಗಿ 6 ಗಂಟೆ ಆಗಿತ್ತು ನಾನು ಎದ್ದೇಳೋಷ್ಟೊತ್ತಿಗೆ. ಎದ್ದು ನೀಟಾಗಿ ಮನೆಯೆಲ್ಲ ಒರೆಸ್ಬಿಟ್ಟು, ಅಂದರೆ ಹಿಂದಿನ ದಿನವೇ ಎಲ್ಲ ನೀಟಾಗಿ ಒರೆಸ್ಕೊಂಡಿದ್ದೆ ಅಲ್ವಾ, ನಂಗೆ ಯಾಕೋ ಸಮಾಧಾನ ಅನಿಸಲ್ಲ. ಮತ್ತು ಪೂಜೆ ಮಾಡಿದ ದಿನ ಒರೆಸೇ ಒರೆಸ್ತೀನಿ. ಫುಲ್ ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು, ಇನ್ನು ದೇವ್ರಿಗೆಲ್ಲ ನೀಟಾಗಿ ಅರ್ಶಿನ ಕುಂಕುಮ ಇಟ್ಬಿಟ್ಟು, ಮತ್ತು ಹೂವನ್ನ ಕೂಡ ಇಟ್ಬಿಟ್ಟು ಚಾರ್ವಿಕ್ನ ರೆಡಿ ಮಾಡ್ತಾಯಿದ್ದೀನಿ. ಅವನ್ನ ಫಸ್ಟ್ ಕಳಿಸ್ಬಿಟ್ರೆ ಮತ್ತೆ ಆರಾಮಾಗಿ ಪೂಜೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಇನ್ನು ಟಿಫನ್ ಅಂತ ಏನೂ ಅವನಿಗೆ ಮಾಡಿರಲಿಲ್ಲ, ಜಸ್ಟು ಫ್ರೂಟ್ಸ್ನ ಕೊಟ್ಬಿಟ್ಟು ತಿನ್ನೋಕ್ಕೆ ಹೇಳಿದೆ, ಮತ್ತು ಸ್ನ್ಯಾಕ್ಸ್ ಕೊಟ್ಟು ಕಳಿಸಿದ್ದೆ. Saturday ಆಗಿರೋದ್ರಿಂದ ಅವ್ರಿಗೆ ಹಾಫ್ ಡೇ ಬಿಟ್ಬಿಡ್ತಾರೆ. ಸೊ ಹಂಗಾಗಿ ಅವನ್ನ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ದೇವ್ರಿಗೆ ನೈವೇದ್ಯ ಕೂಡ ಮಾಡಬೇಕಾಗಿತ್ತು. ಸೊ ಲೇಟ್ ಆಗಿಬಿಡುತ್ತೆ, ಅವನ್ನ ಕಳಿಸ್ಬಿಟ್ಟು ಆದಮೇಲೆ ಮತ್ತೆ ನೈವೇದ್ಯ ಮಾಡ್ಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮಾಡ್ಕೊ ಚಿನ್ನು, ನಮಸ್ಕಾರ ಮಾಡ್ಕೊ. ಹಾಂ, ನಮಸ್ಕಾರ ಮಾಡ್ಕೊಂಡು ಹೋಗಿ ಸ್ಕೂಲ್ಗೆ. ನಮಸ್ಕಾರ ಮಾಡ್ಕೊ, ಟಿಫನ್ ಮಾಡಿಯಾ ಮಾಡ್ಕೊಮ್ಮ ಬೇಗ. ಗುಡ್ ಬಾಯ್ ಏನೋ ಮಾಡ್ಕೊ. ಅಕ್ಷಿ ಯಾರದು ಯಾರದು?
ಬರ್ತೀಯ ಸ್ಕೂಲ್ಗೆ ನೀನು? ಓಯ್ ಚಿಕ್ಕಮ್ಮ, ನೀನು ಬರ್ತೀಯ ಸ್ಕೂಲ್ಗೆ?
ಹ್ಞೂ ಬರ್ತಾನೆ. ಕರ್ಕೊಂಡು ಹೋಗ್ತೀಯಾ? ಕರ್ಕೊಂಡು ಹೋಗ್ತೀಯಾ ಅಪ್ಪು?
ಓಯ್ ಚಿಕ್ಕಮ್ಮ,
ಏ ಅಭಿಜಿತ್ ಅಲ್ಲ. ಹಾಂ ಹಾಂ
ಬೋರ್ಡು ಬಾ, ಸ್ಕೂಲ್ಗೆ ಹೋಗೋಣ ಬಾ. ಸ್ಕೂಲ್ಗೆ ಹೋಗೋಣ.
ಬೇಡ, ಸುಮ್ಮನೆ ಇರಮ್ಮ, ಹೋಗಲ್ಲ.
ಬಾಯ್ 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 ಬಾಯ್.
ಇನ್ನೂ ಬಾಯ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡು. ಬಾಯ್, ಟೈಮ್ ಆಯಿತು. ಇನ್ನು ದೇವ್ರ ನೈವೇದ್ಯಕ್ಕೆ ಶಾವಿಗೆ ಪಾಯಸ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ದ್ರಾಕ್ಷಿ ಮತ್ತು ಗೋಡಂಬಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಇರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಫ್ರೈ ಆದ ನಂತರ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಂದು ಕಪ್ ಆಗೋಷ್ಟು ಶಾವಿಗೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕಾಗತ್ತೆ. ಈಗ ಈ ಹಂತಕ್ಕೆ ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ನನಗೇನಿದು ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ ಶಾವಿಗೆ ಪಾಯಸ, ಹೇಳ್ತೀನಿ ಯಾಕೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಹಾಲನ್ನ ಸೇರಿಸ್ಕೊಂಡಿದ್ದಾದಮೇಲೆ ಅದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಅಂದರೆ ನಿಮಗೂ ಗೊತ್ತಿರುತ್ತೆ ಯಾವ ಥರ ಶಾವಿಗೆ ಪಾಯಸ ಮಾಡೋದು ಅಂತ ಹೇಳ್ಬಿಟ್ಟು. ಈ ಥರ ಶಾವಿಗೆ ಎಲ್ಲನೂ ಬೆಂದ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊಂಡೆ. ಆ ಟೇಸ್ಟ್ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ದೇವ್ರ ನೈವೇದ್ಯಕ್ಕಲ್ವ, ಸೊ ನಾನೇನು ಟೇಸ್ಟ್ ಮಾಡಲಿಲ್ಲ ಸ್ಟಾರ್ಟಿಂಗಲ್ಲಿ. ಅದಕ್ಕೆ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಸೇರಿಸ್ಕೊಂಡು, ಅಂದರೆ ಸ್ವೀಟ್ನೆಸ್ ನೋಡಿಕೊಂಡು ಸ್ವಲ್ಪ ಸಕ್ಕರೆನ ಕೂಡ ಸೇರಿಸ್ಕೊಂಡು, ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಡ್ರೈ ಫ್ರೂಟ್ಸು ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿ ಬರೋವರೆಗೂ ಇದ್ದರೆ ಸರಿ ಹೋಗುತ್ತೆ. ನನಗೆ ಕಸ್ಟರ್ಡ್ ಪೌಡರ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಅನ್ನಿಸ್ತು, ಏನು ಜಾಸ್ತಿ ಚೆನ್ನಾಗಿರಲಿಲ್ಲ ಮತ್ತು ಸ್ವೀಟ್ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು. ನೀವು ಬೇಕು ಅಂತಂದರೆ ಕಸ್ಟರ್ಡ್ ಪೌಡರ್ನ ಸ್ಕಿಪ್ ಮಾಡ್ಕೊಳ್ಳಿ. ಅದ್ರ ಬದಲು ಬಾದಾಮ್ ಪೌಡರ್ ಬರುತ್ತೆ ಅಲ್ವಾ, 5 ರುಪೀ ಪ್ಯಾಕೆಟ್ಸು, ಅಥವಾ ನಿಮ್ಮ ಮನೇಲಿ ಬಾದಾಮ್ ಪೌಡರ್ನ ಮಾಡ್ಕೊಂಡಿದ್ರೆ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಇನ್ನು ಅದೆಲ್ಲ ಮಾಡ್ಕೊಂಡಿದ್ದಾದಮೇಲೆ ದೇವ್ರ ನೈವೇದ್ಯಕ್ಕೂ ಕೂಡ ಇಟ್ಬಿಟ್ಟು ಇಲ್ಲಿ ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀನಿ. ನಾವು ಹಿಂದಿನ ದಿನ ಎಷ್ಟೇ ರೆಡಿ ಮಾಡಿ ಇಟ್ಟಿದ್ರೂ ಕೂಡ ಸಮ್ಟೈಮ್ಸು ಬೆಳಗ್ಗೆ ಹೊತ್ತು ಬೇಗ ಮಾಡೋಣ ಅಂದ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ನನಗೆ ಸೂರ್ಯೋದಯ ಆಗೋಕ್ಕೂ ಮುಂಚೆ ಪೂಜೆ ಮಾಡಬೇಕು ಅಂತ ಇಷ್ಟ. ಬಟ್ ಆದರೆ ಎಷ್ಟು ಮಾಡಿದ್ರೂ 7:30 8:30 ಹಾಗೇ ಆಗಿಬಿಡುತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಡೋದನ್ನು ಮತ್ತೆ ಮಾಡಿಬಿಡೋದು. ಹಂಗೂ ನಾನು ಟಿಫನ್ ಏನೂ ಮಾಡಿರಲಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಬೇಕಾದರೆ ಬಂದು ಟಿಫನ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ತಿನ್ನೋಣ, ಸುಮ್ಮನೆ ಯಾಕೆ ಮಾಡಿಟ್ಬಿಟ್ಟು ಉಪ್ಮಾ ಮಾಡೋಣ ಅಂದ್ಕೊಂಡೆ. ಬಟ್ ಅದು ಬರೋಷ್ಟರಲ್ಲಿ ಫುಲ್ ತಣ್ಣಗಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗಿದ್ದಾದಮೇಲೆ ಮತ್ತೆ ಬಂದು ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ನಮ್ಮ ಹಸ್ಬೆಂಡು ಚಿಕ್ಕು ಹೋಗ್ತಾ ಇದ್ದೀವಿ. ಚಾರ್ವಿಕಿನ ಸ್ಕೂಲ್ಗೆ ಹೋಗಿದ್ದ ಆ್ಯಂಡ್ ಗೌತಮ್ ಕೂಡ ಕೆಲ್ಸಕ್ಕೆ ಹೋಗಿದ್ದ. ಸೊ ಹಂಗಾಗಿ ಇಲ್ಲೇ ಮನೆ ಪಕ್ಕದಲ್ಲೇ ಇದ್ದಿದ್ದು ದೇವಸ್ಥಾನ. ಸರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕು ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಅವನಿಗೆ ಬೆಳಿಗ್ಗೆನೇ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾಯಿದ್ರೆ ಅವನು ಎಲ್ಲ ನೋಡ್ತಾ ಇದ್ದಾನೆ, ಮರ ಗಿಡ ಎಲ್ಲನೂ ನೋಡಿಬಿಟ್ಟು ಒಂಥರ ಅವನಿಗೇನೋ ಖುಷಿ ಆಗ್ತಾಯಿದೆ. ಸರಿ ಅಂತ ಹೇಳ್ಬಿಟ್ಟು ಇಲ್ಲೇನು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಇನ್ನು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕಂತೂ. ಇವತ್ತು ಹೋಗಿದ್ದು ಎಷ್ಟು ಚೆನ್ನಾಗಾಯಿತು ಗೊತ್ತಾ, ದರ್ಶನ ಚೆನ್ನಾಗಾಯಿತು, ಮನೇಲಿ ಪೂಜೆ ಚೆನ್ನಾಗಾಯಿತು, ತುಂಬ ಖುಷಿ ಖುಷಿಯಾಗಿದ್ವಿ. ಅಷ್ಟರಲ್ಲೇ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೇನು ಬರಬೇಕಾದ್ರೆ ನಮ್ಗೆ ಸಖತ್ ಬೇಜಾರಾಗೋಯ್ತು. ನಾನು ಏನಕ್ಕಪ್ಪ ದೇವಸ್ಥಾನಕ್ಕೆ ನಮ್ಮ ಹಸ್ಬೆಂಡ್ನ ಕರ್ಕೊಂಡೋದೆ, ಏನಕ್ಕಪ್ಪ ದೇವಸ್ಥಾನಕ್ಕೆ ಹೋದ್ವಿ ಅಂತ ಅನ್ನಿಸ್ಬಿಡ್ತು. ಅಷ್ಟು ಬೇಜಾರಾಗ್ಬಿಡ್ತು ಲಾಸ್ಟ್ ಮೂಮೆಂಟಲ್ಲಿ. ಯಾಕೆ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಪೂಜೆ ಸಾಮಾನು ಮನೆಯಿಂದನೇ ಎತ್ಕೊಂಡು ಹೋಗೋಣ ಅಂದ್ಕೊಂಡೆ. ಬೇಡ, ಇಲ್ಲಿ ತುಳಸಿ ಮಾಲೆ ಎಲ್ಲ ತಗೋಬೇಕಲ್ವ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅವ್ರನ್ನ ಕೇಳ್ತಾ ಇದ್ದೀನಿ, ಎಷ್ಟು ಅಂದರೆ ಪೂಜೆ ಸಾಮಾನು ಕೊಡಿ ಅಂತ ಹೇಳ್ಬಿಟ್ಟು. ಅವರು ಈ ಕಡೆ ಇಲ್ಲಲ್ಲ, ಆ ಕಡೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ನಾನು ಆ ಕಡೆ ತೊಗೊಂಡು ಮತ್ತೆ ಒಳಗಡೆ ಹೋದ್ವಿ. ಇಲ್ಲಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಂದರೆ ಸಖತ್ತಾಗಿ ಪೂಜೆ ಮಾಡ್ತಾರೆ. ನಂಗೆ ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಅಂದರೆ ಎರಡು ಮಕ್ಕಳಲ್ವಾ, ಸೊ ಅದರಲ್ಲೂ ಚೀಕು ಇನ್ನೂ ಚಿಕ್ಕವನಲ್ವಾ, ಸೊ ಹಂಗಾಗಿ ವಾರ ವಾರ ಹೋಗೋಕ್ಕಾಗ್ತಾಯಿಲ್ಲ. ಮುಂಚೆ ಅಂತೂ ವಾರ ವಾರ ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿರತ್ತೆ ಇಲ್ಲಿ, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಪ್ರತಿಯೊಬ್ಬರಿಗೆ ಕೇಳಿ ಕೇಳಿ ಅರ್ಚನೆ ಮಾಡಿಕೊಡ್ತಾರೆ ಇಲ್ಲಿ. ನೋಡಿ, ಆ ದೇವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರೂ ನಗ್ನಗ್ತಾ ಇರಲಿ, ಹಾಗೆ ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವ್ರನ್ನ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ಹೊತ್ತು ನಿಂತ್ಕೊಂಡಿದ್ವಿ ಅಂದರೆ ಎಲ್ರದ್ದು ಅರ್ಚನೆ ಕೇಳ್ತಾರೆ ಅವರು. ಸೊ ಹಂಗಾಗಿ ಇನ್ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಚಿಕ್ಕುನು ನಿಂತ್ಕೊಂಡೇ ಇದ್ದ ಅಲ್ವಾ, ಸ್ವಲ್ಪ ಹೊತ್ತು ಅವರು ಕೆಳಗಡೆ ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಅದ್ರ ಪಕ್ಕನೇ ಶನಿಮಾತ್ಮ ದೇವಸ್ಥಾನ ಏನಿದೆ ಅದ್ರ ಪಕ್ಕನೇ ಆಂಜನೇಯ ಸ್ವಾಮಿದು ಒಂದು ದೇವಸ್ಥಾನ ಇದೆ. ಅದನ್ನು ನೋಡಿಬಿಟ್ಟು ಇನ್ನು ಔಟ್ಸೈಡ್ ಬಂದ್ವಿ. ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡು ಫೋನ್ ಕಳೆದೋಗ್ಬಿಟ್ಟಿತ್ತು. ನಂಗೆ ಎಷ್ಟು ಟೆನ್ಷನ್ ಆಗೋಯ್ತು ಅಂತಂದರೆ, ಪಾಪ ಅವರು ಬೆಳಗ್ಗೆ ಎದ್ದು ಸ್ನಾನ ಮಾಡಿಬಿಟ್ಟು ಬಂದು ನಾನು ಫೋನ್ ಎತ್ಕೊಂಬಂದಿಲ್ಲ ಬಿಡು ಅಂದ್ಕೊಂಡೆ. ಅವ್ರಿಗೂ ಗೊತ್ತಿಲ್ಲ ಎತ್ಕೊಂಬಂದಿನ ಇಲ್ವಾ ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಹೋಗ್ಬಿಟ್ವಿ ಚೀಕುನ ಎತ್ಕೊಂಡು. ಮತ್ತೆ ನೋಡಿದ್ರೆ ಅಲ್ಲಿ ಫೋನೇ ಇರಲಿಲ್ಲ. ಅವರು ಕೇಳಿದ್ರು ಆ್ಯಕ್ಚುಲಿ ದೇವಸ್ಥಾನದಲ್ಲಿ ಫೋನು ನನ್ನ ಫೋನ್ ಕಾಣಿಸ್ತಾ ಇಲ್ವೇ ಅಂತಂದರೆ, ನಾನು ಇದ್ಕೊಂಡು ಇಲ್ಲ ಮನೆಯಲ್ಲೇ ಇದೆ ಸುಮ್ಮನೆ ಇರು ಅಂತ ಹೇಳ್ದೆ. ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ನೋಡಿದ್ರೆ ಫೋನೇ ಇಲ್ಲ.
ನಮಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು, ಇದೇನಪ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಿಂಗಾಗೋಯ್ತು, ಥೂ ತುಂಬ ಬೇಜಾರಾಗೋಯ್ತು ಒಂದು 5-10 ನಿಮಿಷ. ಮತ್ತು ನಾನೇ ಹೋಗ್ಬಿಟ್ಟು ಫೋನ್ ಮಾಡ್ಕೊಂಡು ಹೋದೆ. ಫೋನ್ ಮಾಡ್ಕೊಂಡು ಹೋದರೆ ಅಲ್ಲಿ ಸಿಕ್ಕಿರೋರು ಪಾಪ ಐನೋರ್ ಕೈ ಕೊಟ್ಟಿದ್ದಾರೆ ಫೋನ್ನ. ಮತ್ತು ಫೋನ್ ಮಾಡಿದರೆ ನಿಮ್ಮದೇನಾ ಫೋನು ಅಂತ ಕೇಳಿದ್ರು. ಹೌದು ಸ್ವಾಮಿ ನಮ್ಮದೇ ಅಂತ ಕೇಳಿದ್ದಕ್ಕೆ ಮತ್ತು ಅವರು ವಾಪಸ್ಸು ರಿಟರ್ನ್ ಕೊಟ್ಟರು ನಮಗೆ. ನಮ್ಗೆ ಹೆಂಗೆ ಅನ್ನಿಸ್ತು ಅಂತಂದರೆ ಬೇರೆ ಫೋನ್ ತೊಗೋಬೋದು ಆ ಥರ ಅಲ್ಲ, ಬಟ್ ಅದರಲ್ಲಿರೋ ನಂಬರ್ಸು ಕಾಂಟ್ಯಾಕ್ಟ್ಸು ಎಲ್ಲನೂ ಹೋಗ್ಬಿಡುತ್ತೆ. ಅದರಲ್ಲೂ ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಇತ್ತು ಅದರಲ್ಲಿ ಆ ಫೋನಲ್ಲಿ. ಸಿಕ್ಕಾಪಟ್ಟೆ ಬೇಜಾರು ಅನಿಸ್ಬಿಡ್ತು, ಹೆಂಗೋ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಮತ್ತೆ ತುಂಬ ಖುಷಿಯಾಗೋಯ್ತು. ಅದಾದಮೇಲೆ ಇನ್ನು ಬಂದು ಮಧ್ಯಾಹ್ನ ಲಂಚ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಪೊಟ್ಯಾಟೊ ಫ್ರೈ ಮತ್ತು ಸ್ವಲ್ಪ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಈ ಪೊಟ್ಯಾಟೊ ಫ್ರೈಗೆ ಏನಿಲ್ಲ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಅದಕ್ಕೆ ಸ್ವಲ್ಪ ಪೊಟ್ಯಾಟೊ ಹಾಕ್ಬಿಟ್ಟು ಅದಕ್ಕೆ ಹೋಲ್ ಮಸಾಲಾಸ್ ಅಂದರೆ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಇದ್ದರೆ ಜೀರಿಗೆ ಪುಡಿ ಹಾಕ್ಕೊಳ್ಳಿ. ನಾನು ಜೀರಿಗೆ ಪುಡಿ ಏನು ಸೇರಿಸ್ಕೊಂಡಿಲ್ಲ. ಸ್ವಲ್ಪ ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡೆ. ತುಂಬ ಚೆನ್ನಾಗಿತ್ತು. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ನಿಮಗೇನಾದರೂ ಆ ಥರ ಉದ್ದುದ್ದಕ್ಕೆ ಬೇಡ ಅಂತಂದರೆ ನೀವು ಸಣ್ಣ ಸಣ್ಣಕ್ಕೆ ಕೂಡ ಕಟ್ ಮಾಡ್ಕೋಬೋದು. ಇನ್ನು ಮಧ್ಯಾಹ್ನ ಲಂಚ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವೆಜಿಟೇಬಲ್ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಇನ್ನು ಔಟ್ಸೈಡಿಂದ ಸ್ವಲ್ಪ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲನೂ ತಂದಿದ್ದೆ. ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಬಂದಿದ ತಕ್ಷಣ ಏನಾದರೂ ಈ ಥರ ಎತ್ತಿಟ್ಕೊಂಡ್ಬಿಟ್ರೆ ಮತ್ತೆ ಟೆನ್ಷನ್ ಇರೋಲ್ಲ ನಮಗೆ. ಇಲ್ಲ ಅಂತಂದರೆ ಅಲ್ಲಿಂದ ಅಲ್ಲೇ ಬಿದ್ದಿರುತ್ತೆ. ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಹಂಗೆ ಇದ್ದೋಗ್ಬಿಡ್ತೀವಿ. ನಾನಿಲ್ಲಿ ಎಲ್ಲನೂ ಸಪ್ರೇಟ್ ಮಾಡಿಬಿಟ್ಟು ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನಾನು ಟೊಮೊಟೊನ ಏನು ಮಾಡ್ತೀನಿ ಅಂತಂದರೆ ಈ ಥರ ಒಂದು ನಾರ್ಮಲ್ ಒಂದು ಬಟ್ಲು ಬರುತ್ತೆ ಅಲ್ವಾ, ಅದರಲ್ಲಿ ಹಾಕ್ಬಿಟ್ಟು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಎಷ್ಟು ದಿನ ಬೇಕಾದರೂ ಹಾಗೆ ಇರುತ್ತೆ. ಇನ್ನು ಸ್ವಲ್ಪ ಕ್ಯಾರೆಟು ಮತ್ತು ಸ್ವೀಟ್ ಕಾರ್ನು, ಕುಕುಂಬರು ಎಲ್ಲನೂ ತಂದಿದ್ದೆ. ಅದನ್ನೆಲ್ಲ ಈ ಥರ ಕವರಲ್ಲಿ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನನಗೆ ಇವತ್ತಂತೂ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಸ್ವಲ್ಪನೂ ಫ್ರೀನೇ ಇರಲಿಲ್ಲ. ಲಂಚು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲರೂ ಮನೇಲಿದ್ದಾಗ ಹಿಂಗೆ ಸ್ವಲ್ಪ ಫ್ರೀ ಇರಲ್ಲ, ಅವ್ರಿಗೆ ಅದು ಇದು ಮಾಡಿಕೊಡ್ತಾನೆ ಇರ್ತೀವಿ. ಸೊ ಇಲ್ಲಿ ಕಾಲಿಫ್ಲವರ್ ಕೂಡ ತಂದಿದ್ದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಯಾವ ಥರ ಸ್ಟೋರ್ ಮಾಡ್ಕೊತೀನಿ ಅಂತಂದರೆ ಕೆಳಗಡೆ ಒಂದು ಟಿಶ್ಯೂನ ಹಾಕ್ಬಿಟ್ಟು ಅದರೊಳಗಡೆ ಅಂದರೆ ವೆಜಿಟೇಬಲ್ಸ್ ಏನಾದರೂ ಇದ್ದರೆ ಆ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮತ್ತೆ ಟಿಶ್ಯೂನ ಹಾಕ್ಬಿಟ್ಟು ಆ ಥರ ಸ್ಟೋರ್ ಮಾಡ್ಕೊತೀನಿ. ಈ ಥರ ಏನಾದರೂ ಕಟ್ ಮಾಡಿ ಸೇರಿಸ್ಕೊಂಬಿಟ್ರೆ ನಮಗೇನಾದರೂ ಸಾಂಬಾರು ಏನಾದರೂ ಮಾಡಿಕೊಂಡಾಗ ಸಡನ್ನಾಗಿ ಹಾಗೆ ಅದನ್ನು ಎತ್ಕೊಂಡು ಬೇಕಾದರೆ ಹಾಗೆ ಸಾಂಬಾರನ್ನ ಮಾಡ್ಕೋಬೋದು, ಅಥವಾ ಕಾಲಿಫ್ಲವರ್ ಫ್ರೈ ಈ ಥರ ಎಲ್ಲ ಮಾಡ್ಕೊತೀವಲ್ವ, ಸೊ ಆ ಥರ ಎಲ್ಲ ಮಾಡ್ಕೊಂಡಾಗ ತುಂಬಾ ಈಸಿ ಅನಿಸುತ್ತೆ ಮತ್ತು ಫಟಾಫಟ್ ಅಂತ ಆಗಿಬಿಡುತ್ತೆ. ಅದನ್ನೆಲ್ಲ ಈಗ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಈಗ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಇವತ್ತಂತೂ ಒಂಥರ ಫುಲ್ಲು ಟೆನ್ಷನ್ನು, ಫುಲ್ ನೆಮ್ಮದಿಯಿಂದ ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ. ಅದಾದಮೇಲೆ ಇನ್ನು ಸಾಯಂಕಾಲ ಸ್ವಲ್ಪ ಹೊತ್ತು ಮೂವಿ ನೋಡಿಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ವೀಕಿಂದ ವಿಡಿಯೋ ಮಾಡಿರಲಿಲ್ಲ, ಸಾರಿ ಎಲ್ರಿಗೂ. ಸೊ ನನಗೆ ಹುಷಾರಿರಲಿಲ್ಲ, ಸೊ ಹಂಗಾಗಿ ಮಾಡೋಕ್ಕಾಗಲಿಲ್ಲ. I hope ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊತೀರಾ ಅನ್ಕೊತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.